ಇಂದು ಪ್ರಜ್ವಲ್ ರೇವಣ್ಣ ಎಸ್ಐಟಿ ಕಸ್ಟಡಿ ಅಂತ್ಯ. ಸಂಜೆ ಮತ್ತೆ ಕೋರ್ಟ್ ಮುಂದೆ ಬ್ಲೂ ಬಾಯ್ ಹಾಜರ್. ಎಸ್ಐಟಿ ಕಸ್ಟಡಿನ ಇಲ್ಲ ನ್ಯಾಯಾಂಗ ಬಂಧನನ? ಒಂದು ಕಡೆ ಸಿಬಿಐ ಎಂಟ್ರಿ, ಇನ್ನೊಂದು ಕಡೆ ಬಿಜೆಪಿ. ವಾಲ್ಮೀಕಿ ನಿಗಮ ಹಗರಣದಿಂದ ಕಾಂಗ್ರೆಸ್ಗೆ ಫಜೀತಿ. ನಾಗೇಂದ್ರ ರಾಜೀನಾಮೆಗೆ ಆಗ್ರಹಿಸಿ ರಾಜ್ಯಪಾಲರಿಗೆ ಕಂಪ್ಲೇಂಟ್. ಮೂರು ಪದವೀಧರ, ಮೂರು ಶಿಕ್ಷಕರ ಕ್ಷೇತ್ರದ ಚುನಾವಣೆ ಇಂದು ನಡೆಯಲಿರುವ ಮತ ಎಣಿಕಾ ಕಾರ್ಯ. ಮತ ಎಣಿಕಾ ಕೇಂದ್ರಗಳ ಸುತ್ತ ಬಿಗಿ ಬಂದೋಬಸ್ತ್. ಶನಿವಾರ ನರೇಂದ್ರ ಮೋದಿ ಪಟ್ಟಾಭಿಷೇಕ. ನಮೋ ಪದಗ್ರಹಣಕ್ಕೆ ವಿದೇಶಿ ಗಣ್ಯರಿಗೆ ಆಹ್ವಾನ. ಬಾಂಗ್ಲಾದ ಪ್ರಧಾನಿ, ಶ್ರೀಲಂಕಾದ ಅಧ್ಯಕ್ಷ, ಭೂತಾನ್ ನಾಯಕರಿಗೂ ಭಾಗಿ. ಎನ್ಡಿಎ ಸರ್ಕಾರದಲ್ಲಿ ಸಚಿವ ಸ್ಥಾನಕ್ಕೆ ಪೈಪೋಟಿ ಶುರು. ರಾಜ್ಯಕ್ಕೆ ಒಲಿಯುತ್ತಾ ತ್ರೀ ಪ್ಲಸ್ ಒನ್ ಮಂತ್ರಿ ಸ್ಥಾನ. ಕೃಷಿ ಖಾತೆಗಾಗಿ ಎಚ್ ಡಿ ಕುಮಾರಸ್ವಾಮಿ ಡಿಮ್ಯಾಂಡ್.